ನಮ್ಮ ಕನ್ನಡ ಸಂಘದ ಒಕ್ಕೂಟದ ಅಧ್ಯಕ್ಷರಾದಂಥ ನಟರಾಜ್ ಅವರು ಹಾಗೂ ಬೆಟ್ಟರಾಮೇಗೌಡರು ಎಲ್ಲ ಹೋರಾಟ ಬಂದಿದ್ರು. ಇವತ್ತು ಈ ಹೋರಾಟನ ಹಮ್ಮಿಕೊಂಡಿದೆ. ಈ ಹೋರಾಟ ಏನು ಪಡ್ಕೊಂಡಿದೆ ಅಂತಂದ್ರೆ ಕನ್ನಡವನ್ನು ಉಳಿಸೋದಕ್ಕೆ ಹೋರಾಟ, ಕನ್ನಡವನ್ನು ಉಳಿಸೋದಕ್ಕೆ ಹೋರಾಟ ಅಂತಂದ್ರೆ ಇದು ಪ್ರತಿಯೊಬ್ಬನೂ ದಿನನಿತ್ಯ ಟಿವಿಗಳಲ್ಲಿ ದಿನನಿತ್ಯ ಒಂದು ಪಿಕ್ಚರ್ ಕಂಪನಿಯಲ್ಲಿ ಇರುವಂತದ್ದು ನಮಗೆ ಬೇಕಾಗಿದ್ದಂಥದ್ದು. ಡಾಕ್ಟರ್ ರಾಜ್ಕುಮಾರ್ ಅವರು ನಟಿಸಿರುವಂತಹ ಬಂಗಾರದ ಮನುಷ್ಯ, ಸಾಹಸ ಸಿಂಹ ವಿಷ್ಣುವರ್ಧನ್ ನಟಿಸಿರುವಂತಹ ಚಿತ್ರಗಳು ಎಲ್ಲವನ್ನೂ ನೋಡಿ ಅವರಂತೆಯೇ ನಾವು ಇರಬೇಕು ಅನ್ನೋದು ಒಂದು ಮನೋಭಾವನೆ. ಆ ಮನೋಭಾವನೆಯಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ಅವರು ಬಿಟ್ಟೋದಂತ ಕೊಡುಗೆಗಳು, ಅವರು ಬಿಟ್ಟೋದಂತ ಹಾವಭಾವಗಳನ್ನ ನಾವು ಅರಿಸ್ಕೊಂಡು ನಾವು ನಿಜವಾಗ್ಲೂ ಕನ್ನಡ ಪ್ರೇಮಿಯಾಗಿ ಬದುಕಬೇಕು ಅಂತ ನಮ್ಮಲ್ಲಿದೆ. ಆದ್ರೆ ಇದು ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅನ್ನೋ ಹೆಸರಿಗೆ ಕಳಂಕ ತರುವಂತ ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು ಎಲ್ಲ ಬಂದು ಕೂತ್ಕೊಂಡಿದ್ದಾರೆ. ಇದೇ ಒಂದು ಆರು ತಿಂಗಳ ಹಿಂದೆ ನಮ್ಮ ನಟರಾಜ ಅವರ ನೇತೃತ್ವದಲ್ಲಿ ಸಾಹಸ ಸಿಂಹ ವಿಷ್ಣುವರ್ಧನ್ ಸ್ಮಾರಕ ಬೇಕು ಅಂತ ನಮ್ಮ ಹೋರಾಟ ಇತ್ತು. ಅದು ಏನಾಯ್ತು ಅಂತಾನೆ ಗೊತ್ತಿಲ್ಲ, ಏನಾಯ್ತು ಅಂತಾನೆ ಗೊತ್ತಿಲ್ಲ. ಇವತ್ತು ನಮ್ಮ ಬೆಟ್ಟಸ್ವಾಮಿಯವರು ಹೇಳ್ತಾ ಇದ್ರು, ಎಲ್ಲಾನು ಇದೆ, ನಮ್ದು ಹೆಂಡತಿ ಮಕ್ಕಳು ಎಲ್ಲರೂ ಇದ್ದಾರೆ, ನಾವು ಹೋರಾಟ ಮಾಡೋದು ಏನಂತಂದ್ರೆ ಕನ್ನಡನ ಉಳಿಸೋದಕ್ಕೆ. ಆ ಕನ್ನಡನ ಉಳಿಸೋದಕ್ಕೆ ನಾವು ಕನ್ನಡ ಸ್ವಾಮಿ ತಮ್ಮಂತ ಎಲೆಕ್ಷನ್ ಅಲ್ಲಿ ಗೆದ್ದು ಬಂದು ಕುರ್ಚಿನ ಕುತ್ಕೊಂಡು ಜಾಂಡ ಹೊಡ್ಕೊಂಡು ತಾವು ಪಿಕ್ಚರ್ಗಳಿಗೆ ಕಮಿಷನ್ ತಗೊಂಡಿರೋದಲ್ಲ, ಕನ್ನಡದ ಬಗ್ಗೆ ಚಿಂತೆ ಇರಲಿ. ದೊಡ್ಡ ದೊಡ್ಡವರು ಆ ಚೇರ್ಮನ್ ಕುತ್ಕೊಂಡಿದ್ದಾರೆ. ಸುರೇಶ್ ಅವರೇ, ನಿಮ್ಗೆ ಏನಾದ್ರು ಮಾನ ಮರ್ಯಾದೆ ಇತ್ತು ಅಂದ್ರೆ ಕೂಡಲೇ ಪರಭಾಷಿಕರ ಚಿತ್ರವನ್ನು ಖಂಡಿಸಿ ಅದನ್ನು ನಿಲ್ಲಿಸಬೇಕು ಅಂತ ನನ್ನ ಹೋರಾಟ. ನನ್ನ ಹೋರಾಟದ ಬಂಧುಗಳಿಗೆ ನಿಜವಾಗ್ಲೂ ಹೇಳ್ತಾ ಏನೇ ಕೆಲಸ ಇದ್ರು ಈ ತರ ಕನ್ನಡಕ್ಕೆ ದನಿ ಎತ್ತುವಂತ ನಮ್ಮೆಲ್ಲ ಹೋರಾಟ ಬಂಧುಗಳಿಗೆ ನನ್ನ ಧನ್ಯವಾದಗಳು ಹೇಳ್ತೀನಿ.
ಅವರಿಗೆ ನಮಸ್ಕರಿಸುತ್ತಾ, ಯಾಕೆಂದ್ರೆ ನಾವು ಗೊತ್ತಿಲ್ಲ. ಕನ್ನಡ ಪರ ಹೋರಾಟಗಾರರಿಗೆ ನಮಸ್ಕಾರ ಹೇಳ್ತೀನಿ. ನಾಡು, ನುಡಿ, ಜಲ, ಗಡಿ, ಭಾಷೆ, ರೈತ, ಕಾರ್ಮಿಕ, ನೊಂದ ಪರವಾಗಿ, ಹೆಣ್ಣುಮಕ್ಕಳ ಪರವಾಗಿ ನ್ಯಾಯಕ್ಕಾಗಿ ಹೋರಾಟ ಮಾಡ್ತಕ್ಕಂಥವ್ರು ಯಾವ ಪೊಲೀಸ್ನವರು ಅಲ್ಲ, ಯಾವ ರಾಜಕಾರಣಿಗಳು ಅಲ್ಲ, ನಾವು ಕನ್ನಡ ಪರ ಹೋರಾಟಗಾರರು ಅಂತ ಹೇಳಿ ಇಷ್ಟಪಡ್ತೀನಿ. ಯಾಕೆಂದ್ರೆ ಎಲ್ಲ ಕಡೆ ಯಾಕೆ ಅಂತಂದ್ರೆ ಪೊಲೀಸ್ ಇಲಾಖೆ ಅಥವಾ ನ್ಯಾಯ ಎಲ್ಲಿ ಸಿಗಲ್ವಾ ಅಂತಲ್ಲ, ನ್ಯಾಯಯುತವಾಗಿ ಬಹಳಷ್ಟು ಜನ ಇದ್ದಾರೆ, ಅಲ್ಲೂ ಅನ್ಯಾಯ ನಡೀತಾ ಇದೆ. ರಾಜಕಾರಣಿಗಳಂತೂ ಇಲ್ಲವೇ ಇಲ್ಲ, ನ್ಯಾಯವೇ ಇಲ್ಲ. ಒಂಥರ ದಂಧೆ, ಅದು ರಾಜಕೀಯ ದಂಧೆ. ಯಾವನಾದ್ರೂ ಹಣ ಉಂಡ ಹಂಚಿದರೆ ಗೆದ್ದಿರೋನು ನನ್ನ ಮುಂದ್ಗಡೆ ಬಂದು ನಿಂತ್ಕೊಂಡ್ಬಿಟ್ರೆ ಶರಣಾಗತ ಮಂಡೆ ಅಲ್ವಾ? ಭ್ರಷ್ಟರ ಒಂದು ರಾಜ್ಯ ಒಂದು, ಭ್ರಷ್ಟರು ಹೆಚ್ಚಾಗ್ತಾ ಇದ್ದಾರೆ. ಅದರಲ್ಲೂ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಂತ ಅಂದ್ರೆ ನಾವೆಲ್ಲ ಚಲನಚಿತ್ರಗಳನ್ನ ನೋಡಿ ಬೆಳೆದವರು ನಾವೆಲ್ಲ. ಮಳೆ ಬಂತು ಮಳೆ, ಯಾವುದು ಬಹಳಷ್ಟು ಹಳೆಯ ಚಲನಚಿತ್ರಗಳನ್ನ ಟೆಂಟ್ನಲ್ಲಿ, ಅದು ಮುಂಭಾಗದಲ್ಲಿ ಗಾಂಧಿ ಕ್ಲಾಸ್ ಅಂತಾರೆ, ನೆಲದಲ್ಲಿ ಕುತ್ಕೊಂಡು ಎಂಜಾಯ್ ಮಾಡ್ತಿದ್ದು, ಸಂಭ್ರಮಿಸ್ತಿದ್ದು, ಹೆಂಗಾದ್ರೂ ನುಸುಳು ಹೋಗ್ತಿದ್ದು, ದುಡ್ಡು ಕೊಡ್ತಾನೆ ಒಂದೊಂದು ಸರಿ ಹೋಗ್ಬಿಡ್ತಿದ್ದು. ಅಂತಹ ವ್ಯಾಮೋಹ ಕನ್ನಡ ಚಲನಚಿತ್ರ. ಆ ಫೈಟ್ ಎಷ್ಟಿದೆಯಲ್ಲ, ಹಾಡುಗಳು ಎಷ್ಟಿದಾವಲ್ಲ, ಏ ಅದೇಂಗಿರಲ್ಲ ಇದು ಹೆಂಗಿರಲ್ಲ ಅಂತ ಬೆಳೆದವ್ರು ನಾವು. ಅದಕ್ಕೆಲ್ಲ ಮುಖ್ಯವಾದ ಒಂದು ಇಲಾಖೆ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ. ಡಾಕ್ಟರ್ ರಾಜ್ಕುಮಾರ್ ಇರೋ ತನಕನೂ, ಅಂಬರೀಶ್ ಅವ್ರು ಇರೋ ತನಕನೂ, ವಿಷ್ಣುವರ್ಧನ್ ಇರೋ ತನಕನೂ, ಶಂಕರ್ ನಾಗರ್ ಅಂತ ಮೊದಲೇ ನಮ್ಮನ್ನ ಬಿಟ್ಟು ಅಗಲಿದ್ರು. ಎಲ್ಲ ಮೇರು ನಟರು ಇರೋ ತನಕನೂ ಸಹ ನಾವು ಯಾವತ್ತೂ ಇಲ್ಲಿ ಹೋರಾಟಕ್ಕೆ ಬರಲಿಲ್ಲ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂದ್ಗಡೆ ಹೋರಾಟಕ್ಕೆ ಬರ್ತಿರ್ಲಿಲ್ಲ. ಯಾಕೆಂದ್ರೆ ಇವ್ರು ಏನಾರ ತಪ್ಪು ಮಾಡ್ಬಿಟ್ರೆ ಅಲ್ಲೇ ಅವರು ದಂಡಿಸ್ತಿದ್ರು, ಏ ಏನ್ ಮಾಡಿದ್ಯಾ, ಇದು ಸರಿಯಿಲ್ಲ, ತಪ್ಪು ಅಂತ ಹೇಳ್ತಿದ್ರು. ಇವತ್ತು ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ ಎಲ್ಲ ಶಾಮೀಲಾಗ್ಬಿಟ್ಟಾರೆ ಇರೋದಲ್ಲ. ಇವತ್ತಿನ ನಟರು ಶಾಮೀಲಾಗಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಪಾನ್ ಇಂಡಿಯಾ ಯಾವುದೇ ಪಾನ್ ಇಂಡಿಯಾ ನಿಮ್ದು? ಇಲ್ಲಿ ಕರ್ನಾಟಕವನ್ನ ನೀವು ಈ ಕರ್ನಾಟಕದಲ್ಲಿ ಕನ್ನಡವನ್ನ ನೋಡ್ತಾ ಹೋದರು ನೀವು ರಾಜ್ಯದಲ್ಲೋ ರಾಷ್ಟ್ರದಲ್ಲೋ ಅಥವಾ ವಿದೇಶದಲ್ಲಿ ನಿಮ್ಮ ಹೆಸರು ಮಾತ್ರ ಓಡ್ತಾ ಬಿಟ್ರೆ ಕನ್ನಡ ಓಡ್ತಾ ಇಲ್ಲ. ಈಗ ನಮ್ಮ ಪುಟ್ಟಗೌಡರು ಹೇಳಿದ್ರು ಪೇಪರಲ್ಲಿ ಯಾರೋ ಮ್ಯಾಕ್ಸ್ ಅಂತ ಅಂದ್ರು, ಒಂದು ಪುಟ ಇದೆ, ಒಂದು ಪುಟದಲ್ಲಿ ಎಲ್ಲಾದ್ರೂ ಒಂದು ಎರಡು ಅಕ್ಷರ ಎರಡು ಅಕ್ಷರವನ್ನು ಕನ್ನಡ ಹಾಕಿಲ್ಲ ಅಂತ ಅಂದ್ರೆ ಸುದೀಪ್ ಚಲನಚಿತ್ರ ತೆಗೆದು ಏನ್ ಮಾಡ್ತಾ ಸುದೀಪ್ ಬಿಗ್ ಬಾಸ್, ಜಬ್ಬರ್ ಬಾಸ್ ಅಂತ ಅಂತಂದ್ರು. ನಾನು ಬಿಗ್ ಬಾಸ್ ಬಂದಾಗ ಹನ್ನೆರಡು ದಿನ ಹೋರಾಟ ಮಾಡಿದೆ. ಅಲ್ಲಿ ಸುದೀಪ್ ಅಧಿಕಾರ ಹೇಳ್ತೀನಿ. ಯಾಕಂತಂದ್ರೆ ನೀವು ವಿದೇಶದಲ್ಲಿ ಬಾವುಟ ಆರಿಸಿದ್ರಿ, ದುಬೈ ಹೋಗ್ಬಿಟ್ಟು ಯಾವುದೋ ಬಿಲ್ಡಿಂಗ್ ಮೇಲೆ ಬಾವುಟ ಆರಿಸಿದ್ರಿ, ಬಹಳ ಖುಷಿ ಆಯ್ತು. ಇಲ್ಲಿ ಕಚ್ಚಾ ಅಂತ ಶೋ, ಬಿಗ್ ಬಾಸ್ ವರ್ಧ ಅಂತ ಶೋ, ಅರ್ಧಂಬರ್ಧ ಬಟ್ಟೆ ಹಾಕೊಂಡು ನಂಗ ನಾಚೋ ತರ ತರಬೇತಿ ಕೊಡ್ತಕ್ಕಂಥ ಶೋಗೆ ನೀವು ಇನ್ನೂ ಏನ್ ಮಾಡ್ತಾ ಇದ್ದೀರಲ್ಲ, ನಾವು ಇವತ್ತು ಹನ್ನೆರಡು ದಿನಗಳ ಕಾಲ ಅಹೋರಾತ್ರಿ ಧರಣಿಯನ್ನ ಮಾಡ್ತೇವೆ. ಯಾಕೆ ಕನ್ನಡ ಪರ ಹೋರಾಟಗಾರರ ಅಗಮ್ಯವಾಗಿ ಮಾತಾಡಿರ್ತಕ್ಕಂಥ ಸಂದರ್ಭವನ್ನ ಹೊರಹಾಕಿ ಮಗನ ಅಂತ ಅಂದ್ಬಿಟ್ಟು ನಾವು ಹೋರಾಟ ಮಾಡಿದ್ರೆ ನೀವು ಮೇಲೆ ಬಿಟ್ಬಿಟ್ರಿ. ಏನಾದ್ರು ಹೀರೋಗಳ ಬಗ್ಗೆ ಮಾತಾಡ್ತಾರೆ ಅಂತ ಅಂದ್ರೆ ಅವರ ಚೇಲಗಳು ಮಾತಾಡ್ತಾರೆ, ಹೀರೋ ಮಾತಾಡೋದೇ ಇಲ್ಲ, ಅವರ ಫ್ಯಾನ್ಸ್ಗಳು ಮಾತಾಡ್ತಾರೆ. ಫ್ಯಾನ್ಸ್ಗಳು ಹೆಂಗಿರ್ಬೇಕು? ಒಬ್ಬ ಒಂದು ಇರುವೆ ಮುಂದೆ ಹೋದ್ರೆ ಇರುವೆ ಸಾಲು ಸಾಲು ಸಾಲಾಗಿ ಹೆಂಗೆ ಹಿಂದಕ್ಕೆ ಹೋಗ್ತೀವಿ, ಒಂದು ಏರ್ಪಡಿಸಲ್ಲ ಆ ರೀತಿಯಲ್ಲಿ ಏರ್ಪಡೆ ಜಮೀನು ಉಳುಮೆ, ಒಂದು ಎತ್ತು ಒಂದು ಜೋಡಿ ಎತ್ತು ಮುಂದಕ್ಕೆ ಹೋದ್ರೆ ಅದರ ಹಿಂಭಾಗದಲ್ಲಿ ಎತ್ತುಗಳು ಅಥವಾ ಕಬ್ಬಿನ ಗಾಡಿ ಎತ್ತುಗಳು ಮುಂದೆ ಹೋಗ್ತಾ ಇದ್ರೆ ಸಾಲ್ ಸಾಲಾಗಿ ಕಬ್ಬಿನ ಗಾಡಿ ಓಡಿಸ್ಲಿಕ್ಕೆ ಆ ಚಾಲಕನೇ ಇರೋದಿಲ್ಲ, ಹಂಗಾಗಿ ಹಂಗಂಗೆ ಹೋಗ್ತಾ ಇರ್ತದೆ. ಅದಕ್ಕೆಲ್ಲ ನಮ್ಮ ಸಂಪ್ರದಾಯ ಇದೆ. ಇವತ್ತು ಭಾರಿ ಭ್ರಷ್ಟಾಚಾರ, ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಭಾರಿ ಭ್ರಷ್ಟಾಚಾರ ಅಂತ ಹೇಳ್ತೀನಿ. ಯಾಕೆ ಹೇಳ್ತೀನಿ? ಕನ್ನಡಕ್ಕೆ ಸ್ಥಾನಮಾನ ಕೊಡ್ತಾ ಇಲ್ಲ, ಕನ್ನಡ ಚಲನಚಿತ್ರಕ್ಕೆ ಸ್ಥಾನಮಾನ ಕೊಡ್ತಾ ಇಲ್ಲ. ಕನ್ನಡ ಚಲನಚಿತ್ರಗಳನ್ನ ಬಿಡುಗಡೆ ಮಾಡಿ ಯಾರೋ ಪುಣ್ಯಾತ್ಮರು ಸಾಲ ಸೂಲ ಮಾಡಿ ಒಂದು ಚಲನಚಿತ್ರವನ್ನ ಮಾಡಿ ಅದು ಬಿಡುಗಡೆ ಮಾಡಿಸ್ಬೇಕು ಅಂತ ಅಂದ್ರೆ ಬೋಗರಿಬೇಕು. ನಮ್ಗೆ ದಯಮಾಡಿ ಒಂದು ಯಾವ್ದಾದ್ರು ಒಂದು ಪ್ರಾಕ್ಟೀಸ್ ಕೊಡಿ, ನಮ್ಗೊಂದು ಅಷ್ಟು ದಿನ ಅವಕಾಶ ಕೊಡಿ ಅಂತ ಬೋಗರಿಯುವಂತ ಒಂದು ಕೆಲಸ ಆಗ್ತಾ ಇದೆ. ಇದನ್ನು ಯಾರು ಕಂಟ್ರೋಲ್ ಮಾಡಬೇಕು? ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೆ. ಅದು ಚಲನಚಿತ್ರ ನಟರಿಗಾಗ್ಲಿ, ನಿರ್ಮಾಪಕರಿಗಾಗ್ಲಿ, ಅಥವಾ ಡೈರೆಕ್ಷನ್ ಮಾಡ್ತಕ್ಕಂಥವ್ರಿಗಾಗ್ಲಿ, ಒಬ್ಬ ಸಹ ಕಲಾವಿದನಾಗಿರ್ಲಿ, ಕ್ಯಾಮ್ರಾಮನ್ ಆಗಿರ್ಲಿ, ತಾಂತ್ರಿಕ ವರ್ಗ ಆಗಿರ್ಲಿ, ಯಾರಿಗೆ ಯಾವುದೇ ಒಂದು ಸಂದರ್ಭದಲ್ಲಿ ಸಮಸ್ಯೆ ಆದಂತಹ ಸಂದರ್ಭದಲ್ಲಿ ಚಲನಚಿತ್ರ ವಾಣಿಜ್ಯ ಮಂಡಳಿ ಅವರ ಬೆಂಬಲಕ್ಕೆ ನಿಲ್ಲಬೇಕು ಅನ್ನೋದು ನಾವು ಮತ್ತೆ ಹೋರಾಟ ಮಾಡ್ತಾ ಇರ್ತಕ್ಕಂಥದ್ದು. ಅಲ್ಲಿ ಯಾರೋ ಇಬ್ಬರು ಸತ್ಯ ಒಬ್ಬರು ಕುತ್ಕೊಂಡಲ್ಲಿ ಡ್ಯಾಮಲ್ಲಿ ಮೂರೇ ಕತೆ ಅಷ್ಟೇನೆ, ಅವ್ರು ಎರಡು ದಿನ ತೋರಿಸಿದ್ರು, ಮೂರನೇ ದಿನ ಮುಚ್ಚಾಕಿದ್ರು. ಅದಕ್ಕೆ ಪರಿಹಾರವನ್ನು ಹುಡುಕಬೇಕು. ಯಾವುದೇ ಒಂದು ಸೇಫ್ಟಿ ಮೆಜರ್ಮೆಂಟ್, ಯಾವುದೇ ಒಂದು ಸುರಕ್ಷಾ ಸಾಧನ ಇಲ್ಲದೆ ಚಲನಚಿತ್ರ ಶೂಟಿಂಗ್ ತೆಗಿಬಾರ್ದು. ನಮ್ಮಂತೆ ಅವ್ರಿಗೆ ಇರ್ತಕ್ಕಂಥದ್ದು ಜೀವ ಎನ್ನುವ ಒಂದು ಮನೋಭಾವ ಇರಬೇಕು. ಆಮೇಲೆ ಒಂದೊಂದು ನಟರಿಗೂ ಒಂದೊಂದು ತಾತ್ಸಾರ ಮನೋಭಾವ, ತಾರತಮ್ಯ ಇಲ್ಲಿ. ನಾವು ಕಡೆ ಬಾರಿ ಇಲ್ಲೇ ಒಂದು ಹೋರಾಟವನ್ನ ಮಾಡಿದ್ದು, ಡಾಕ್ಟರ್ ವಿಷ್ಣುವರ್ಧನ್ ರವರ ಒಂದು ಪುಣ್ಯ ಸ್ಥಳಕ್ಕೆ ಜಾಗ ಏನ್ ವಿವಾದಕ್ಕೆ ಹತ್ತು ಜಾಗ ಇಲ್ಲಿ ಬಾಲಣ್ಣ ಒಂದು ಸ್ಟುಡಿಯೋದಲ್ಲಿ ವಿವಾದ ಇದೆ. ಆ ವಿವಾದವನ್ನ ಬಗೆಹರಿಸಕ್ಕೆ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ನೀವು ಬಂದು ಭಾಗವಹಿಸಬೇಕು, ನೀವು ಸರ್ಕಾರದ ಮಟ್ಟದಲ್ಲಿ ಮಾತಾಡಬೇಕು ಅಂದ್ಬಿಟ್ಟು ಡಾಕ್ಟರ್ ವಿಷ್ಣುವರ್ಧನ್ಗೆ ಅನುಕೂಲ ಆಗಲಿ, ಅವರು ಒಬ್ಬರು ಮೇಲ್ನೋಟದಲ್ಲಿ ಒಬ್ಬರು ಅವ್ರಿಗೆ ಸೂಕ್ತವಾದ ಸ್ಥಾನಮಾನ ಈ ಒಂದು ರಾಜಧಾನಿಯಲ್ಲಿ ಸಿಗಬೇಕು ಅಂತ ಹೋರಾಟ ಮಾಡಿದ್ರು. ಅದಕ್ಕೆ ಮಕ್ಕಳಿಗೆ ಕೊಟ್ಟಿಲ್ಲ ಚಾಂಡಾಲರ, ನೀವೇನಾದ್ರೂ ನಮಗೆ ಹಿಂಬರ ಕೊಟ್ಟ ಅಥವಾ ಇದು ಮಾಡಿದ್ದೀವಿ ಅಂತ ನೀವು ಹೇಳ್ತೀರಾ? ಕೇವಲ ನಾನೊಂದು ಚಲನಚಿತ್ರ ಬಿಡುಗಡೆ ಆಗಲೇಬಾರ್ದು, ಕಡಿ ಬಡಿ ಸಂಪ್ರದಾಯ ಇರ್ತಕ್ಕಂಥ ಚಲನಚಿತ್ರ ಈ ಒಂದು ಯುವ ಪೀಳಿಗೆಗೆ ಮಾರಕ ಆಗ್ತದೆ, ಇದನ್ನು ಬಿಡುಗಡೆ ಮಾಡ್ತೇವೆ. ಬಿಡುಗಡೆ ಏನಾದ್ರು ಮಾಡಿದ್ರೆ ನೀವು ಆ ತುಣುಕನ್ನ ಕಟ್ ಮಾಡಿ ಬಿಡುಗಡೆ ಮಾಡಿ ಅಂತ ಅಂದ್ಬಿಟ್ಟು ಮೆಮೊರಂಡಮ್ ಕೊಟ್ಟು ಸುಮಾರು ನಾಲ್ಕೈದು ವರ್ಷಗಳಾಗ್ತಾ ಇದ್ವಿ. ನನಗೆ ಹಿಂಬರ ಕೊಟ್ಟಿದ್ದೀರಾ? ಏನ್ ಮಾಡ್ತಾ ಇದ್ದೀರಿ ನೀವು ಅಧ್ಯಕ್ಷರು?
ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಏನ್ ಕತ್ತೆ ಕಾಯ್ತಾ ಇದ್ದೀರಾ ನೀವು ಅಂತ ನಾನು ಸ್ಪಷ್ಟವಾದ ಪ್ರಶ್ನೆಯನ್ನ ಮಾಡ್ತೀನಿ. ನಾವೇನಿಲ್ಲಿ ಕೆಲಸ ಇಲ್ವಾ? ನಮ್ಗೆ ಹೆಂಡ್ರು ಮಕ್ಕಳಿಲ್ವಾ? ನಮ್ಗೂ ಹೆಂಡ್ರು ಮಕ್ಕಳವ್ರೆ, ಕೆಲಸ ಅದೇ, ದನ ಕರುವವೆ, ಹಸು ಅವೆ, ಕೆಲಸ ಅದೇ, ಕೆಲಸಗಳವೆ. ಬಿಟ್ಟು ಬಂದಿದ್ದೀವಿ ಅಂತಂದ್ರೆ ನಾಡು ನುಡಿಯನ್ನ ರಕ್ಷಣೆ ಮಾಡಬೇಕು. ಚಲನಚಿತ್ರ ವಾಣಿಜ್ಯ ಮಂಡಳಿ ಇದೆ, ಉದ್ಯಮ ಕುಸಿತಾ ಇದೆ, ಇದರಲ್ಲಿ ಬಡ ಕಲಾವಿದರಿದ್ದಾರೆ, ಇವ್ರು ಅನ್ಯಾಯ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಹೋರಾಟವನ್ನ ಮಾಡಲಿಕ್ಕೆ ಬಂದಿದ್ದೀವಿ. ಈ ಹೋರಾಟಕ್ಕೆ ನೀವು ಒಂದು ಜವಾಬ್ದಾರಿಯುತವಾದ ಹೇಳಿಕೆ ಆಗಲಿ, ಜವಾಬ್ದಾರಿಯುತವಾದ. ಆಮೇಲೆ ನಿರ್ಮಾಪಕರು, ಹಣ ಹಾಕ್ತಕ್ಕಂಥ ನಿರ್ಮಾಪಕರು ಸಾಯ್ತಾ ಇದ್ದಾರೆ. ಮೊನ್ನೆ ಒಬ್ರು ಆತ್ಮಹತ್ಯೆ ಮಾಡ್ಕೊಂಡ್ರು, ಮೊನ್ನೆ ಒಬ್ರು ಆತ್ಮ ಆತ್ಮಹತ್ಯೆ ಮಾಡ್ಕೊಂಡು ಯಾಕೆ ಚಲನಚಿತ್ರದಲ್ಲಿ ದುಡ್ಡು ಹಾಕಿ ದುಡ್ಡು ಹಾಕಿ ದುಡ್ಡು ಹಾಕಿ ಲಾಸ್ ಆಗಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಆತ್ಮಹತ್ಯೆ ಮಾಡ್ಕೊಂಡು ಹೇಳ್ತೀನಿ ನೋಡು, ಚಲನಚಿತ್ರ ವಾಣಿಜ್ಯ ಮಂಡಳಿ ಏನಾದ್ರು ಮಾಡ್ತಾ ಇದ್ರು? ಯಾಕಪ್ಪ ನೀನು ಆತ್ಮಹತ್ಯೆ ಮಾಡ್ಕೊಂಡೆ? ಎಷ್ಟು ಕೊಡ್ತಾ ಇದ್ದೀರಿ ಸಂಭಾವನೆ? ಒಬ್ಬ ಹೀರೋದ ಬೆಲೆ ಎಷ್ಟು? ಒಬ್ಬ ಹೀರೋಯಿನ್ ಬೆಲೆ ಎಷ್ಟು? ಕೋಟಿ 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 ಕೋಟಿ. ಇವತ್ತೇನೂ ಇರಲಿಲ್ಲ ಐದು ಎಕರೆ ಒಬ್ಬ ಹೀರೋಗೆ. ಯಾಕೆ ನೂರು ಎಕರೆ ಎಸ್ಟೇಟ್ ಮಾಡ್ತಾನೆ ಅಂತ ಅಂದ್ರೆ ಬರೀ ಲೂಟಿ ಮಾಡ್ತಾನೆ ತಂದೆ. ಮನರಂಜನೆಗಾಗಿ ಚಲನಚಿತ್ರ ಅಂದ್ರೆ ನಾವು ನಾವು ಎಮ್ಮೆನ ದನನ ಕಾಯ್ತಾ ಬರ್ತಿದ್ದು. ಗುರುವಾರ ಫಿಲಂ ಬರ್ತಿತ್ತು ಅಥವಾ ಭಾನುವಾರ ಫಿಲಂ ಬರ್ತಿತ್ತು. ಯಾವುದೋ ಒಂದು ಮನೆಯಲ್ಲಿ ಟೀಮ್ ಇರ್ತಿತ್ತು, ಆ ಟೀಮ್ ಮುಂದೆ ಮಾಡೋಕ್ಕೆ ಹೊರಟು ಓಡೋಗ್ತಿತ್ತು. ಹಂಗಾಗಿ ಬಂದಿದ್ದಾರೆ. ಚಲನಚಿತ್ರ ವಾಣಿಜ್ಯ ಮಂಡಳಿ ಕರ್ನಾಟಕದಲ್ಲಿದೆ, ಬೆಂಗಳೂರಲ್ಲಿದೆ. ಇದರ ಕಾರ್ಯವೈಖರಿ ಬಹಳಷ್ಟಿದೆ. ಕನ್ನಡ ನಾಡು ನುಡಿ ಜಲ ಗಡಿ ಭಾಷೆ ಉದ್ಯಮಕ್ಕೆ ಸಮಸ್ಯೆ ಆದಾಗ ಇದು ಬಂದು ನಿಲ್ಲಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ನಾಳೆ ಚುನಾವಣೆ ನಡೀತಾ ಇದೆ. ಭ್ರಷ್ಟರನ್ನ ಬೀಳಿಸಿ, ಭ್ರಷ್ಟರನ್ನ ಕಿತ್ತೊಗೆಯಿರಿ, ಒಳ್ಳೆಯವ್ರನ್ನ ನೀವು ಆಯ್ಕೆ ಮಾಡಬೇಕು. ನಮ್ಗೆ ಒಳ್ಳೆಯ ಮುಖಗಳು ಕಾಣ್ತಾ ಇಲ್ಲ, ಯಾಕಂದ್ರೆ ಇರ್ಬೋದೇನೋ ಒಳ್ಳೆಯದಿರ್ಬೋದು. ಇವರ ಸೇವೆ ನಮ್ಗೆ ಒಂದು ಎರಡು ಮುಖ ಕಾಣ್ರೆ ಇಲ್ಲಿ ಯಾರ ಮುಖ ನಮ್ಗೆ ಕಾಣ್ತಾ ಇಲ್ಲ. ಒಂದು ಸೇವೆ ಏನು ಅನ್ನೋದು ಗೊತ್ತಿಲ್ಲ. ಸೇವಾ ಮನೋಭಾವ ಇರ್ತಕ್ಕಂಥವ್ರು, ಕನ್ನಡ ಕಟ್ಟುವಂಥವ್ರು, ಕನ್ನಡ ಬೆಳೆಸುವಂಥವ್ರು, ಉದ್ಯಮನ ಉಳಿಸುವಂಥವ್ರು ಈ ಒಂದು ಚುನಾವಣೆಯಲ್ಲಿ ಆಯ್ಕೆ ಆಗಲಿ ಮತ್ತೆ ನಮ್ಮ ಬೇಡಿಕೆಗೆ ಸ್ಪಂದಿಸಬೇಕು ಅಂತ ನಾನು ಎಚ್ಚರಿಕೆ ಸಂದೇಶವನ್ನು ವಾಣಿಜ್ಯ ಮಂಡಳಿಗೆ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ತಾಯಿ ಭುವನೇಶ್ವರಿಗೆ ಜಯವಾಗಲಿ. ಧನ್ಯವಾದಗಳು.